ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಆರಾಮದಿರಾ? ಉಪ್ಪಿಟ್ಟಂದ್ರೆ ನೋಡಿರಿ ಭಾಳ ಜನ ಮೂಗು ಮುರಿತಾರೆ. ರವೆ ಉಪ್ಪಿಟ್ಟು ಬೇಡ, ಆಮೇಲೆ ರವೆ ಉಪ್ಪಿಟ್ಟು ಬೇಡ ಅಂದ್ರೆ ಶಾವಿಗೆ ಉಪ್ಪಿಟ್ಟು ಮಾಡಿದೆ ಒಮ್ಮೆ. ಶಾವಿಗೆ ಉಪ್ಪಿಟ್ಗೂ ಮತ್ತು ಮೂಗು ಮುರಿಯಾಕತ್ತಾರ. ಹೀಗಾಗಿ ಒಂದು ಸ್ವಲ್ಪ ಏನಾರ ಐಡ್ಯಾ ಮಾಡಿ ಉಪ್ಪಿಟ್ಟಂತೂ ಎಲ್ಲರಿಗೂ ತಿನ್ನಿಸಬೇಕಂತೇಳಿ ಪ್ಲ್ಯಾನ್ ಹಾಕಿ ಒಂದು ಬೇರೆ ಟೈಪ್ ಉಪ್ಪಿಟ್ಟು ಮಾಡಿಕೊಂಡೆ. ಹೆಂಗೆ ಮಾಡಿದ್ನಂತ ನೋಡಿ ನೋಡಿರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಕಾಯ್ಸ್ಕೊಂಡು ಅದಾದಮೇಲೆ ಸಾಸಿವೆ, ಜೀರಿಗೆ, ಅದು ಸ್ವಲ್ಪ ಉದ್ದಿನಬೇಳೆ ಹಾಕಬೇಕು. ನಿಮ್ಗೆ ಭಾಳ ಚಲೋ ಅನ್ಸಿತ್ತಂದ್ರೆ ಕಡ್ಲೆಬೇಳೆನೂ ಅದ್ರೊಳಗೆ ಹಾಕ್ಕೋಬೇಕು ರೀ. ಹಂಗೆ ಕಟ್ ಮಾಡಿದ್ದ ಹಸಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ಕೊಂಡು ಹಾಕೋಬೇಕು ರೀ. ಸ್ವಲ್ಪ ಹುರ್ಕೊಂಡು ಆದ ಕೂಡಲೇ ಅರ್ಶಿನ ಪುಡಿ ಹಾಕ್ಕೊಂಡು ಆಮೇಲೆ ನಾವು ಕುದಿಸಿಟ್ಟಿದ್ದ ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕ್ಕೊಂಡೆ. ಇದು ನಮ್ಮ ಉಪ್ಪಿಟ್ಟು ಸ್ಪೆಷಾಲಿಟಿ. ಯಾಕಂದ್ರೆ ಸ್ವಲ್ಪ ಸ್ವೀಟ್ ಕಾರ್ನ್ ಅಂದ್ರೆ ಹುಡುಗರು ತಿಂತಾರಲ್ಲ, ಹೆಂಗಾರ ಮಾಡಿ ತಿನ್ನಿಸ್ಬೇಕಂತ ಇದು ಪ್ಲ್ಯಾನ್ ಮಾಡಿ ನಾ ಈ ರೀತಿ ಉಪ್ಪಿಟ್ಟು ಮಾಡ್ಕೊಂಡೆ. ಚಲೋ ತಂಗಿ ಅದು ಫ್ರೈ ಮಾಡ್ಕೊಂಡು ಸ್ವಲ್ಪ ಹಸಿ ಶುಂಠಿ ಹಾಕಿ ಹೆರ್ದು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನೀರು ಕುದಿ ಬರೋ ತನಕ ಇಟ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಶಾವಿಗೆ ಹಾಕೋತಂದ್ರೆ ನಮ್ದು ಉಪ್ಪಿಟ್ಟು ಒಂದು 2 ನಿಮಿಷ ಕುದಿಸ್ತಂದ್ರೆ ಉಪ್ಪಿಟ್ಟು ತಯಾರು ಅಲ್ರಿ. ಸೇರಿದ್ರಂದ್ರೆ ಒಂದು ಲೈಕ್ ಅನ್ ಸಬ್ಸ್ಕ್ರೈಬ್ ಮಾಡಿರಿ.